Hello, hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದಿರಿ, ಸೇಫ್ ಆಗದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಾನು ಪ್ರೀವಿಯಸ್ ವ್ಲಾಗ್ ನೀವೆಲ್ಲ ರೆಗ್ಯುಲರ್ ಆಗಿ ನೋಡ್ತಿದ್ರ ಗೊತ್ತಿರ್ತೈತಿ I am pregnant ಅಂತ. ಸೊ ಪ್ರೆಗ್ನೆನ್ಸಿ ಸೀರೀಸ್ ವ್ಲಾಗ್ ಹಾಕಾಕತ್ತೇನಿ ರೆಗ್ಯುಲರ್ ಆಗಿ. ಆ್ಯಂಡ್ ಇವತ್ತು ನಮ್ಮ ಆಂಟಿ ಆ್ಯಂಡ್ ನಮ್ಮ ಅಕ್ಕ ಎಲ್ಲರೂ ಬರಾತಾರ, ಅಂದ್ರೆ ನಮ್ಮ ಮಮ್ಮಿ ಸಿಸ್ಟರ್ಸ್ ಬರಾತಾರ. ದೊಡ್ಡಮ್ಮ, ರಾಜಿ ಆಂಟಿ, ಅವ್ರ ಮಕ್ಳು. ಅಕ್ಕ ಆ್ಯಕ್ಚುಲಿ ಅಮೇರಿಕಾದಾಗ ಇರ್ತಾಳೆ, ನಮ್ಮ ದೊಡ್ಡಮ್ಮನ ಮಗಳ. ಅಕ್ಕಿನೂ ಸೆವೆಂತಿಗೆ ಹೊಂಟಾಳ ವಾಪಸ್. ಸೊ ಅದಕ್ಕೆ ಇದು ಗೆಟ್ ಟುಗೆದರ್ ಮಾಡೋಣ. ಆಮೇಲೆ ನನಗೆ ಊಟ ಕಟ್ಕೊಂಡು ಬರತ್ತಾರ, ಬುತ್ತಿ ಊಟ. So it's gonna be fun. ಎಲ್ಲರೂ ಬರ್ತಾರ, ನಂಗೆ ಖುಷಿ ಆಗತೈತಿ. ಆ್ಯಂಡ್ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡಕ್ಕೆ ಖುಷಿ ಆಗತೈತಿ ನಂಗೆ. ಆ್ಯಂಡ್ ಈ ಫಿಫ್ತ್ ಮಂತ್ ರನ್ನಿಂಗ್ ಐತಿ ನಂದೀಗ. ಅಂದ್ರೆ ವೀಕ್ಸ್ ಲೆಕ್ಕದಾಗ ಹೇಳ್ಬೇಕಂದ್ರೆ I am twentieth week pregnant. So yeah, ಅವರೆಲ್ಲ ಈಗ ಬರ್ತಾರ, ರೆಡಿ ಆಗೇನಿ ಆಲ್ರೆಡಿ ನಾನು. ಒನ್ ಥರ್ಟಿ ಆಗೈತಿ. ಅವರೆಲ್ಲ ಬಂದು ಎಲ್ಲರ ಜೊತೆ ಊಟ ಮಾಡ್ತೀನಿ. I am so happy. So ಇಂಡಿಯಾದಾಗಿದ್ರೆ ಇದು ಒಂದು ಅಡ್ವಾಂಟೇಜ್ ನೋಡ್ರಿ, ಹಿಂಗೆ ರಿಲೇಟಿವ್ಸ್ ಎಲ್ಲ ಬರ್ತಿರ್ತಾರೆ, ಕಸಿನ್ಸ್ ಬರ್ತಿರ್ತಾರೆ, ಫ್ರೆಂಡ್ಸ್ ಮೀಟ್ ಆಗ್ತಿರ್ತಾರೆ. ಸೊ ಈ ಫೇಸನ್ನು ಎಂಜಾಯ್ ಮಾಡ್ಬೇಕು, because ಈ ಫೇಸ್ ಲೈಫ್ದಾಗ ನಮಗೆ ಹೊಳ್ಳಿ ಬರಂಗಿಲ್ಲ. ನಾವು ಇದ್ದೇ ಇರ್ತೇವೆ ಯು ಎಸ್ ಎದಾಗ ನಾರ್ಮಲ್ ಡೇಸ್ದಾಗ, ಬಟ್ ಈ ಫೇಸ್ ನಂಗೆ ಭಾಳ ಎಂಜಾಯ್ ಮಾಡೋದಿತ್ತು, ಅದಕ್ಕೆ ಇಲ್ಲಿ ಬಂದೇನಿ ನಾನು. ಸೊ ಯಾ, ಬರ್ರಿ ಕೆಳಗೆ ಹೋಗೋಣ, ಅವ್ರಿಗೆ ವೇಟ್ ಮಾಡೋಣ. ಆ್ಯಂಡ್ it's ಭಾಳ ಚಲೋ ಅನ್ಸಾತೈತಿ ನಂಗೆ.
I don't wanna get
slow ಆಗಿ ಹೇಳಿ.
ಅಲ್ಲ ಬಾ, ಗೋಟ್ ತೋರಿಸ್ಕೊಡ್ತೀನಿ.
No.
ಬೇಡ.
No. Did I? I
ಏನ?
ನಾನು ಯಾವಾಗ ಕಾರ್ಟ್ವೀಲ್ ಮಾಡಿದೆ ನನ್ನ ಮನ್ಯಾಗ.
ಏನ್ ಮಾಡಿ?
Cartwheel.
ಕಾರ್ಟ್ವೀಲ್ ಮಾಡಿಲ್ಲ, ಬಟ್ ನಾ ನೋಡೇನ್ ನಿನ್ ಕಾರ್ಟ್ವೀಲ್ ಮಾಡ್ತಿ. ಸ್ಲೋ.
Oi. I felt I was gonna hit that, so I just bended it so I can walk.
ಇದನ್ ಮುಂದ್ ಸರಿಸ್ಲಿ ಟೇಬಲ್.
Yeah.
Good job. ಎಷ್ಟ್ ಸ್ಟ್ರಾಂಗ್ ಅದಿ ನೋಡ್ ನೀ.
A girl can lift fifty-five hundred pounds, fifty-five pounds. A little girl.
ಹೌದಾ? Good job Gaurika.
Handstand I can't do here because there's less space.
Congratulations. Let's celebration. Thank you.
Hi everyone.
Hi, Preetu. Thanks, ಅಕ್ಕ.
ಪಾಪ ಅದು ಮಗು ಹೊಟ್ಟಿ ಹಸ್ಕೊಂಡಿದೆ.
ಏನಿದು? ಇಲ್ಲ, ಸಾರಿ, ಸಾರಿ.
ಅಲ್ಲ, ಸ್ವಲ್ಪ ಸ್ವಲ್ಪ ತಿನ್ಸಕತ್ತಿದ್ವಿ ಅದಕ್ಕಾಗಿ.
ಹಾಯ್. ಹಾ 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 ಸಾರಿ.
ಬಾ ಸೌಕರ್ತಿ.
ಈಗ
ಎಲ್ಲ.
ಏನ ಶೆಡ್ಜಿ ಏ ಇರ್ಬೇಕ ಇರ್ಬೇಕ ಹಂಗ ಇರ್ಬೇಕ. ಅಲ್ಲ, ಅಕ್ಕಿಲೆಲ್ಲೇ ಕಣ್ಣಂಗ ನನಗ
ನಾ ಅದ ಅಂದೆ, ಪೂಜಾ ಕಣ್ಣು ಅಂತಂದ್ಲ ಸಾವ್ಕಾರ್ತಿ ಗಲ್ಲೆ ಕುಂತಾಳಲ್ಲ.
ಒಳಗದಾನ ವರ್ಕ್ ಮಾಡತಾನ. ಗೌರಿಕಾ ಹೆಂಗ?
ಕೆಲ್ಸ ಐತಿ ಅಕ್ಕಿಗ ಲೇಟ್ ಆಗಿ ಬರ್ತಾರ ಅಂತ ಕೇಳೇ ಕೇಳತ್ತನ್ನ ಎಲ್ಲದಾರ ಎಲ್ಲದಾರ ಅಂತ ಹೇಳಿ. ಈ ಕ್ರೌನ್ ಹಾಕೋಣ ಮೇಘಾಗ.
ವಾವ್, ಎಷ್ಟು ಚೆನ್ನಾಗೈತಿ ಆಲ್ಮಂಡ್ ಕೇಕ್.
ಇಲ್ಲ ಐತ್ ನೋಡಪ್ಪಿ.
ಏನ್ ಹಂಗ?
ಮಾಮ್ ನನ್ ಹೊಟ್ಟೆ ಕಾಣ್ತತ್ಲಾ?
ನಾವ್ ಸ್ವಲ್ಪ ಟೈಟ್ ಅಂತ ಹಾಕೊಂತೀನ.
ಆಂಟಿ ಹಿಂದ ಒಂದ್ ಕ್ಲಿಪ್ ಹಾಕ, ಆಕಿ ಗೌರಿ ಹಿಂಗ್ ಹಿಡ್ಕೋತಾಳ, ಹಿಂಗ್ ಕ್ಲಿಪ್ ಹಾಕ.
It's like this, right?
Okay, come girls.
Yeah, it's on head.
ಪಾಪ ಎಲ್ಲರಿಗೂ ಹೊಟ್ಟೆ ಹಸಿವು ಇಲ್ಲ ನಾವಲ್ಲಿ.
Like how is it? Wait, Kiki, how is it?
ಏ ಹೊಟ್ಟೆ ಏನ್ ಮಾಡೋದು? ಸರಿ, ಡೈಲಿ ಯೂಸಿಗೆ ತೆಗೆದ್ಬಿಡೋಣ.
ನಮ್ ದೊಡ್ಡಮ್ಮ ಮತ್ ಆಂಟಿ ಬಂದಾರ ನಂಗೆ ಬುತ್ತಿ ಕಟ್ಕೊಂಡ. ಹೌದಿಲ್ಲ ಆಂಟಿ? ಈಗ ಬ್ರೆಡ್ ರೋಲ್ ಮಾಡಾತ್ತೀರಿ, ಏನ್ ಮಾಡಾತ್ತೀರಿ?
Bread roll.
ಕರೆ ಆತ್ತೀರಿ.
ಹ್ಮ್.
Now my teeth is literally. Oh, you have.
ಅದ್ರ ಮೊಸರು ಏನಾರ ಐತೆ ನೋಡ್ರಿ.
ಬ್ರೆಡ್ ರೋಲ್ ಆಂಟಿ ಸ್ಪೆಷಲ್ ಅಲ್ಲ ಆಂಟಿ? ನಾ ಒಂದ್ ಎರಡ್ ಸಲ ತಿಂದೇನ್, ಭಾಳ ರುಚಿ ಮಾಡ್ತೀರಿ.
ಕಾಣುವುದಲ್ಲ, ಬಂದಿಲ್ಲ.
ಬಾಳೆ ಎಲೆ ತಂದಿರಿ, ನೈಸ್.
ಹಾ, ವಿಜಯ್ ತಂದ. ಮತ್ತೆ ಇವತ್ತು ತಂದ.
ಸೊ ಇದು ಪುದೀನ ರೈಸ್, ಪುದೀನ ರೈಸ್, ಇದು ಮೊಸರನ್ನ, ಉಪ್ಪಿನಕಾಯಿ.
ಮೊಸರನ್ನ.
ನಂಗೆ ರೈಸ್ ಐಟಮ ಇಷ್ಟ ಭಾಳ.
ಹ್ಮ್, ಚಲೋ ಆತು. Bread roll.
Bread roll nice, thank you.
ಭಾಳ ಮಸ್ತ್ ಐತಿ.
Like,
ಇಲ್ಲೇ ನಾನಾ ಬೀಜ ಹಾಕಿದ್ ನೋಡಿ ಒಂದು.
can you open?
ಹೌದಾ? ನಿಮ್
<laughs> ಮಾಡ್ಲಿ?
Yeah.
ನಮ್ ಗಿಡದಾಗಿಂದ ಅಂದ್ರ Compound
Why did she?
ಮ್ಯಾಲ್ ಮಾಡ್ಬೇಕು, ಮ್ಯಾಲೆ.
I can't reach.
ಮಸ್ತ್ ಐತಿ ಅಮ್ಮ.
Oh.
ತಡಿ ತಡಿ, ನಾ ಮಾಡ್ತೇನೆ.
ದೊಡಮ್ಮ. ನಿಂಗ್ ಹಾಕುದ್ ಹೆಂಗ ಗೊತ್ತ?
Yeah.
Okay.
Nice.
Thank you.
Gauri ಕಾಣುವಲ್ಲಿ.
Celebration.
Special.
Okay, ಈಗ ಅಮ್ಮಗಳೆಲ್ಲಾರು ಓಕೆ.
Thank you.
Congratulations.
Congrats.
Mom thank you.
ನೀವಿಬ್ರು ವಿಶ್ ಮಾಡ್ರಿ Akhila.
ಹಾ ಹ್ಮ್
ಏನ್ ಮಾಡೋಣ?
Thank you.
Oh, you.
ಅಮ್ಮಗಳು ಬರ್ರಿ.
Thank you. ನಾನು ನೀವು ಸೇಮ್ ಹಾಕೊಂಡು.
ಹಾ, ಹೋಗ್ರಿ ಅಮ್ಮಗಳು ಹಿಂದ.
ಬರ್ರಿ.
ಇಲ್ಲೇ ಹಾಕ್ರಿ ಬೇಕಂದ್ರ.
ಟ್ವಿನ್ನಿಂಗ್ ಅಂದ್ರೆ ಏನ ಗೌರಿಕಾ?
ಅಲ್ಲಿ ಹಿಂದೆ ದೂರ ಕಾಳತ್ತೆ.
ಇಲ್ಲೇ ಬಾ ಅಮ್ಮಿ, ಗೌರಿಕಾ ತಡಿ ಬೇಬಿ, ಇನ್ನಿಂದ ಆತಲ್ಲ ಈಗ.
ಮೇಘ ಚಿಕ್ಕಿದ ಅಮ್ಮ ಅವರು.
ಮೇಘ ಚಿಕ್ಕ.
ಏ, ಮೂರು ಜನ ಅಮ್ಮ.
ನಾವು ಅಮ್ಮನ.
ಗೌರಿಕಾ, ಇವ್ರು ಮೂರು ಜನ ನಮ್ಮ.
ಮೂರು ಜನನು ಅಮ್ಮನ.
Very nice baby, very good good.
ನಾವು ಮಾಡೋದಿರ್ತೈತಿ ಈ ಅಮ್ಮ ಅಂತ.
ಸುಮ್ಮ ನೋಡಿ ಖುಷಿ ಪಡೋದು ಇವಾಗ.
ಗೀತಾ ಅಜ್ಜಿನೂ ನಮ್ಮ ಮಮ್ಮಿ ಬೆಂಗಳೂರ್ದಾಗ ಇರ್ತಾರಲ್ಲ, ನಾಲ್ಕು ಜನ.
ಓ, ಆಕೆ ಮತ್ತೆ ಆಶ್ಚರ್ಯ ಆದ್ಲಿ.
Like I have
ಹೌದು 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 ಹಾ.
ಆಮೇಲೆ ಕನ್ಫ್ಯೂಸ್ ಆದ್ಲಿ ಇಲ್ಲ.
ಗಿರಿ ಆಂಟಿ ಕೈಯಾಗ ಕೊಡ್ರಿ.
ಗೌರಿಕಾ, ಟ್ವಿನ್ನಿಂಗ್ ಅಂದ್ರೆ ಏನು?
ಏ ಇಲ್ಲ, ನೀವ ಹಾಕ್ರಿ, ನೋಡಿ ಖುಷಿ
ಟ್ವಿನ್ನಿಂಗ್ ಅಂದ್ರೆ ಏನು?
Means somebody is like the same people.
ಪಡ್ತೇನೆ.
Same people ಅದು ಟ್ವಿನ್ಸ್ ಅದ.
ಹಾಕ್ರಿ.
ಟ್ವಿನ್ನಿಂಗ್ ಅಂದ್ರೆ ಏನು?
ಹಾ, ಹಾಕ್ರಿ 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 ಹಾಕ್ರಿ, ಬರ್ರಿ.
Twins
ಅಕ್ಕನ
ಸೇಮ್ ಡ್ರೆಸ್ ಹಾಕೊಂಡ್ರ.
ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಹಾ.
like, like if people
ಹಿಂಕಾಗಿರಿ ಅಕ್ಕ.
ಹಾ.
are not actually twins and they just look like twins.
Thank you.
ಇನ್ನ ಸ್ವಲ್ಪ ಇಳಿಸೋಣ.
ಹಾ
ಇಳಿಸಂಟಿ ಕೆಳಗೆ.
ಹಾ, ಈ ಸೈಡ್ ಮೇಘ, ಈ
ಹಾ
Change it, change it,
side.
ಆ Side, ಆ ಸೈಡ್, ಆ ಸೈಡ್, ಆ ಸೈಡ್.
change it, change it.
ಹಾ
ಹಾ,
ಹಾ, ಬಸ್ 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 bus.
ಹ್ಮ್
I feel like she's a princess.
Photo.
Thank you ದೊಡ್ಡಮ್ಮ.
Miss Universe ಗತೆ.
Thank you for coming.
Okay.
ಭಾರಿ ಗ್ರ್ಯಾಂಡ್ ಆತ್ ಬಿಡು ಇದು.
Light it.
Thank you.
ನೀ ಲೈಟ್ ಮಾಡಂಗಿಲ್ಲ ಯಾಕೆ?
No. It can burn my hand.
ಹಾ, ಹಾಕ್ರಿ.
ಏ, it will not burn.
ಹಾ, ಬರ್ರಿ ಈಗೆಲ್ಲ. God bless you.
ಬರ್ರಿ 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 ಬರ್ರಿ.
ಎಲ್ಲಾರು ಇದ್ದಿದ್ ಮಸ್ತ್ ಆತ.
ಬರ್ರಿ ಎಲ್ಲಾರು.
ಹಾ, ಎಲ್ಲಾರು ಬರ್ರಿ.
ಹಚ್ಚ.
ನಿಲ್ ನಿಲ್.
ಹತ್ತೆ ನಿಂಗ.
Happy mom to be.
Happy mom to be.
Happy mom to be. And dad to be. Who is missing? ಹೌದು, dad to be Prashant. Dad to be Prashant.
ಅಲ್ಲ,
ಹೇಳ್ಬಿಡ್ರಿ, wish dad to be Prashant.
ಹಾ, Congratulations Prashant Jiju.
Congratulations Jiju.
ಬರೇ ಮೇಘಂದ ಹಬ್ನಾಡ್ರಿ ಪಾಪ.
ಬರ್ತಾರ,
Prashant, we miss you.
Dad.
We miss you.
ಒಬ್ಬೊಬ್ರು.
Twenty six Jan ಬರ್ತಾರ.
ಹ್ಮ್.
ಹಾ, ಫಸ್ಟ್ ಗೌರಿಗೆ ತಿನ್ನಸು.
No!
Cake
ಏ ಬಾ Gauri.
I hate it! I hate the cake.
cake.
See, there's a type of cake that I don't eat.
ಗೌರಿಕಾ ಬಾ.
ಆಕಿಗೆ ಇಟ್ಕೊಡ್ರಿ.
I don't like the cake.
No, it's it's the kind you can eat.
I don't like the cake.
Cherry ಬೇಕನಾ?
ಹಾ,
ಓಕೆ, ಲೈಕ್ ಮಾಡಿಲ್ಲ ಅಂದ್ರೆ ಬಿಟ್ಬಿಡ್ರಿ. ಇದು ಮಸ್ತ್ ಐತಿ
Why does it
ಈಗ ತಿನ್ನಿಸ್ತಾಳ.
ಕೇಕ್.
ಕೇಕ್ ಮಸ್ತ್ ಐತಿ, ಬಟರ್ ಸ್ಕಾಚ್.
ಮಸ್ತ್ ಐತೆ. ತಗೋ. ಆ, ಇದು ರಸ್ಮಲಾಯ್ ತಗೋ.
ರಸ್ಮಲೈ.
Thank you ಅಕ್ಕ.
congratulation.
ಫುಲ್ ತಿನ್ಬಿಡ್ತಿ, ಮಸ್ತ್ ಐತಿ.
ಹಾ.
ಏನಾರ ಬ್ಯಾಕ್ಗ್ರೌಂಡ್ನಾಗ
ಬಾ, ಎಲ್ಲರಿಗೂ ಕೊಡ್ರಿ.
ನಿಂದ್ ವರ್ಕ್ ಮುಗೀತ?
ಗೌರಿಕಾ, ತಿನ್ನಿಸ್ತೇನೆ ಬಾ ನಿಂಗೆ.
ಈಗ ಮಾಡ್ಬೇಕು ಹೋಗಿ ಒಂದ್ ಹತ್ತು ನಿಮಿಷ ಬ್ರೇಕ್ ತಗೊಂಡು.
ಇದು ಲಡೋ ತಗೊಂಡ್ರೆ
ಕಂಗ್ರ್ಯಾಚುಲೇಷನ್ಸ್.
Thank you.
ಏ, ಮಸ್ತ್ ಇತ್ತು cake.
Give me this one.
ತಿನ್ಬೇಡ ನೀನು.
ನೀ ತಿಂದಿ?
Everywhere.
Cherries? You can have this.
full ತಿನ್ಬಿಡ.
Take.
ಏ, ಭಾರಿ ಚೆನ್ನಾಗಾತ್ ಬಿಡು.
ಅಜ್ಜಿ. ಎಲ್ಲಾರು ತಗೋಬರ್ರಿ cake.
Thank you so much.
ತೋರ ಸರಿ ಬೇಡ.
ಇವ್ರಿಬ್ರು ಎಲ್ಲಿರ್ತಾರ ಅಲ್ಲಿ ಒಟ್ಟು ಏನಾರ
ಕೇಕ್ ಮಸ್ತ್ ಐತೆ.
ಅಕ್ಕಿ ಹಿಡ್ಕೋ.
ಏನಾರ ಒಟ್ಟು ಖರೇನ ಹೆಂಗ್ ತಲೆ ಓಡ್ತೈತೋ ಏನು ನಿಮಗೆ.
ಇಲ್ಲ, ನಾವ್ ಮತ್ತೆ ಹೋಗೋರಲ್ಲ. ಏ, ಸ್ವಲ್ಪ ಎಲ್ಲಾರು ಒಂದೊಂದ್ ಪೀಸ್
ಸಾರಿ ಸಾರಿ ಸಾರಿ.
ಬಹಳ ಚಂದ ಆತೆಲ್ಲ.
ಕೇಕ್ ತಿನ್ರಿ. ಆಮೇಲೆ ಮತ್ತ್ ಇದಕ್ಕೆ
ನೋಡಿಲ್ಲ.
ಹೌದೌದೌದು, ಸ್ವಲ್ಪ ಒಂದ್ ಸ್ವಲ್ಪ ಕೇಕ್ ತಿನ್ಬಿಡ್ರಿ.
ಕೇಕ್ ತಿನ್ ಬರ್ರಿ.
ಒಂದ್ ಪ್ಲೇಟ್ ಕೊಡ್ಲ ಪೂಜಾ?
ಬೇಡ ಆಂಟಿ, ಎಲ್ಲಾರು ಹಿಂಗ ಕೈಲಾಗ
ಕೇಕ್ ಮಸ್ತ್ ಐತಿ.
ಕೇಕ್ ಮಸ್ತ್ ಐತಿ, ಕೇಕ್ ಚೆನ್ನಾಗೈತಿ.
ಚಲೋ ಐತಲ್ಲ.
ನಿಕೋ ತಿಂದಿ ಕೇಕ್?
ಬ್ಯಾಡ, ಈಗ ತಿನ್ಬಿಡ್ಲಿ ಬಿಡ, ಹಚ್ಚಾದ್ರ ಮತ್ತ್ ಸ್ವಲ್ಪ ಹಿಂಗಿಂಗ ಇದ್ರೊಳಗ ಹಾಕಿ ಕೊಟ್ಬಿಡ ಪೂಜಾ.
ಹಾ, ಸ್ವಲ್ಪ ತಿನ್ರಿ.
ಹಚ್ಬೇಕಾ ಕೇಕನ್ನು?
ಇಲ್ಲ. ತಗೋ ತಗೋ.
ಸೊ ನಂಗೆ ಬಾಳೆಯಲ್ಲಿ ತಂದಾರ, ನಾ ಬಾಳೆಯಲ್ಲಿದಾಗ ಹಚ್ಕೋತೇನೆ ಈಗೆಲ್ಲ.
ಪ್ಲೇಟ್.
ಹಾ ಆಂಟಿ, ನಾ ಅನ್ಕರ್ ಚಕ್ಕಿ ತಿಂದ ತಿನ್ನೋದೆ.
ನಿಮ್ಮ ಅಂಗಡ್ಯಾಗ ಫೋನ್ ಪೇ ಐತೇನ್ರಿ?
ಯಾವ ನಂಬರ್? ಹತ್ತಿನ ನಂಬರ್, ಬೇರೆ ನಂಬರ್.
ನೀನು ದೊಡ್ಡಪ್ಪರ ಹತ್ರ ಗಟ್ಸ್ ತಕೊಂಡ್ ಹೋಗಿದ್ದು ಮೊನ್ನೆ ನಾನು ಈಕಿ ಹೇಳಿದೆ.
ನೀ ಹೇಳಿದ ಸ್ಟೋರಿನ ಅಕ್ಕಿನೂ ಹೇಳತ್ತಾಳ.
ಸೇಮ್.
ಏ, ಇಲ್ಲೆಲ್ಲ ಚಿಕ್ಕಿ ನೋಡಮ್ಮಿಗ.
ಬೇಕಾ?
ನಮ್ಗ ಥರ್ಡ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಆದ ಕೂಡಲೇ ದೊಡ್ಡಪ್ಪನ ಅಂಗಡಿ ಹೋಗಿದ್ವಿ. ಒಂದ ವರ್ಷ ದೊಡ್ಡಪ್ಪ
ಪ್ರೀತು
ನಾ ಮಧ್ಯಾಹ್ನ ಅಲ್ಲೇ ವಿದ್ಯಾಗಿರಾಗಿತ್ತಲ್ಲ, ಮಧ್ಯಾಹ್ನ ಹೋಗಿದ್ದೆ, ಊಟ ಮಾಡ್ಸಕಂತನ ಹೋಗಿದ್ದೆ.
ಅಯ್ಯೋ, ಸ್ಕೂಲಿಗೆ.
ಹ್ಮ್ ಅಯ್ಯೋ, ದಿನಾ ಸ್ಕೂಲ್ ಹೋಗೋದ ಹೋಗೋದ. ಮಧ್ಯಾಹ್ನ ಆಯ್ತು ಊಟ ಮಾಡಿ ಒಳಗ್ ಹೋಗ್ತಿದ್ಲು. ಈ ಹಿಂದಿ ಪುಸ್ತಕ ಯಾರ್ದಾರ ಇಸ್ಕೊಂಡ್ ಕೊಡ್ತಿದ್ಲು. ಸ್ಕೂಲ್ ಬಿಡೋವರ್ಗು ಹಿಂದಿ ಬರ್ಕೊಂತ ಕುಂದಿರ್ತಿದ್ಲು.
ಎದಕ್ಕ?
ಆಕಿ ಹಿಂದಿ ಬರೆಯೋದಂದ್ರ ಒಲ್ಲೆ.
ಹೋಗ ಬರುತ್ತಿದ್ದೆ.
ಏ, ಎಷ್ಟ್ ಸಲ ಆಮೇಲೆ ಸ್ವಲ್ಪ ದೊಡ್ಡ ಸ್ಕೂಲಿಗೆ ಬಂದ್ಮೇಲೆ
ಏ, ಹಿಂದಿ ಎಷ್ಟ್ ಚಲೋ ಕಲ್ತಿದ್ಲಕಿ.
ಏನ್ ತಿನ್ನಾತಿ?
ನಾ ಯಾರಿಗೂ ಏನೋ ಕಳ್ಸಿಲ್ಲ.
Ice cream?
ಯಾವ ಫ್ಲೇವರ್?
Vanilla?
ನಿಂಗೆ ವನಿಲಾ ಸೇರ್ತೈತಿ?
Yes.
ಬೇರೆ ಯಾವುದು ಸೇರಂಗಿಲ್ಲ?
No.
ಯಾಕ?
Only chocolate. Chocolate and vanilla mixed like swirl, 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 mixed together.
ಇವರೆಲ್ಲ ನಿಂಗೆ ಗೊತ್ತೇನ? Vinutha, Komal, Srikanth.
ಅದ್ ಸೇರ್ತೈತಿ.
ಕೋಮಲ್ ಗೊತ್ತು, ಶ್ರೀಕಾಂತ್ ಗೊತ್ತಿಲ್ಲ.
Yeah.
ವಾಪಸ್ ಯು ಎಸ್ ಎಗ್ ಹೊಂಟಲ್ಲ ನೀನಲ್ಲ?
ನೀ private ಇಟ್ಟಿಲ್ಲ ನಾ, ಎಲ್ಲಾರು ನಿಮ್ಮನ್ನ ಫಾಲೋ ಮಾಡಾಕತ್ತಾರ.
Plus I like it because I got that same ice cream there, so I wanna go back and eat that ice.
ಇದು ಇರ್ಬೇಕೇನು?
ಫೇಸ್ಬುಕ್ದವ್ರೆಲ್ಲಾರು ನಿಮಗೆ ಇಲ್ಲಿ ಫಾಲೋ ಮಾಡಾಕತ್ತಾರ.
ಐಸ್ ಕ್ರೀಮ್ ತಿನ್ನಾಕ ಹೊಂಟಿ ಯು ಎಸ್ ಎಗ್ ಹೊಳ್ಳಿ?
ಫೇಸ್ಬುಕ್ದವ್ರೆಲ್ಲಾರು.
Yeah.
ಹಾ.
ನಾನು parlour ಸಲುವಾಗಿ ಮಾಡ ಅಂತ ಅಂದೆ ಅಖಿಲ್ಗ.
Will you miss Dharwad? Yeah.
Because I wanna, I miss Annigeri Uncle's rice.
hmm.
ಇವರೆಲ್ಲ ಗೊತ್ತು, ರೂಪ ಜನ.
Oh.
<laughs>
ಫಾಲೋ ಅಂತಲಕ್ಕಿಲ್ಲ
Chiki, did you hear what I said?
ಅಂದ್ರ ಅವರು ನಿಂದೆಲ್ಲ ನೋಡಾಕ್ ಬರ್ತೈತ ಅವ್ರಿಗೆ, ಅವ್ರದೆಲ್ಲ ನೀ ನೋಡಾಕ್ ಬರ್ತೈತಿ.
Chikki, Chikki and Raji aunty are busy, Gaurika.
ನಿಂಗೆ ಯಾರು?
Tariri, ಬರ್ಬಾರ್ದ.
<laughs> ಬಾಯಲ್ಲಿ ಹಾಕ್ತೇನೆ.
ಕೊಡು, ಮಾಡಿ ಕೊಡ್ತೇನೆ, ಕೊಡು.
ಹ್ಮ್, ಹಾಕೋ. ಹೊಳ್ಳ ಗೌರಿಕಾ, ಹೊಳ್ಳ ಮ್ಯಾಲ್ ಮಾಡ್ಕೊ ಇನ್ನೊಂದ್ ಸ್ವಲ್ಪ. ಹಾ, ಗುಡ್ ಜಾಬ್. ಆ ಕ್ರೌನ್ ಎಷ್ಟು ದೊಡ್ಡದಾಗೈತೆ ನೋಡಕ್ ಈಗ ಪಾಪ.
ಸೊಂಟದ ಪಟ್ಟಿ ಆಗೈತೆ.
<laughs>
ಈಗ ನೋಡಿಲ್ಲ.
ಗೌರಿಕಾ, ಸೊಂಟದ ಪಟ್ಟಿ ಮಾಡೋನ್ ಬಾ ಅದನ್ನ. ತಡಿಯ.
Come out quick, I need to show you something.
I look pretty, right?
I look pretty, right? Gaurika, ಏನ್ ಕುಡುದಿ?
Huh?
ಚಾ. ನನ್ ಕಾಲ್.
Wait, can you record that one more time? I want.
Akhil, coffee ಬೇಕಾ, ಚಾ ಬೇಕಾ?
Sugarless ಹಿಂಗೆಲ್ಲ ಆಗ್ತದ.
ಹ್ಮ್, ಚಾ ಐತಿ.
ಹ್ಮ್, ಚಾ.
Hi guys, it's me, Gaurika from Megha Chikki's Phone. Today I am having a scary thing at the end, and I like to get as a queen. So I'm gonna get ready and then come back.
hmm.
Stay put.
Okay. ಹಿಂಗ ಹಿಡಿಬೇಕಂತ ಪಾಸ್ ಮಾಡಬಾರ್ದಂತ. ಹಾಗಳಿಂತ್ರ ಮೂರನೇ ಸಲ ರೆಕಾರ್ಡ್ ಮಾಡಿ.
She will do transition.
ನಾವ್ ಹಿಂಗೆಲ್ಲ ಮಾಡೋದೇ ಇಲ್ಲ ಪಾಪ. ಬಾ ಗೌರಿಕಾ, ಜಲ್ದಿ ಬಾ. Very beautiful.
I got it from Megha Chikki.
You have a baby in your tummy?
No.
Why have you put that?
I'm kidding.
No, you kidding by wearing that.
Mm, delete it.
Venkateswara ದೇವ್ರನ್ ಬಾಳ ಇದು ವೆಂಕಟೇಶ್ವರ ದಿನ ಒಟ್ಟು ಅವತಾರ ಕೃಷ್ಣನ ಅಲ್ಲ.
Bye. Bye.